ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪರಮಥರನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಅಪರೂಪಕ್ಕೆ ನಡೆಯುತ್ತಿರುವಂತಹ ಈ ಯಡ್ರಾಮಿಯಲ್ಲಿ ಮೂರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನದಲ್ಲಿ ಉದ್ಘಾಟಕರಿಗೆ ಆಗಮಿಸಿದಂಥ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಏಕಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಶರಣಾರ್ಥಿಗಳನ್ನು ಹೇಳ್ತಾ, ಮತ್ತು ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತಹ ಅಮೃತ ದೊಡ್ಡಮನಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ನಾಗಣ್ಣ ಸಜ್ಜನ್ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಮತ್ತು ತಾಲೂಕಾ ಅಧ್ಯಕ್ಷರಾಗಿರುವಂಥ ಎಸ್ ಕೆ ಬಿರಾದಾರ್ ಅವರಲ್ಲಿಯೂ, ಜಿಲ್ಲೆಯ ಅಪರೂಪದ ಅಧ್ಯಕ್ಷರಾಗಿರುವಂತಹ ವಿಜಯಕುಮಾರ್ ತೆಗಲ್ತಿಪ್ಪಿಯವರಲ್ಲಿಯೂ, ಮತ್ತು ವೇದಿಕೆ ಮೇಲೆ ಅನೇಕ ಸಾಹಿತಿಗಳು, ಕವಿಗಳು, ರಾಜಕಾರಣಿಗಳು ಕೂತಿದ್ದೀರಿ. ಅವರೆಲ್ಲರಿಗೂ ಹಾಗೂ ಆಗಮಿಸಿರುವಂಥ ಸಮಸ್ತ ಶರಣ ಶರಣೆಯರೆಲ್ಲರಿಗೂ ನಮ್ಮ ಶರಣ ಶರಣಾರ್ಥಿಗಳು. ಸಮ್ಮೇಳನ ಅಂದರೆ ಜಾತ್ರೆ ಅಂತ ಕೆಲವು ಕಡೆ ಕರ್ಕೊಂತ ಬರ್ತಾರೆ, ಅಕ್ಷರದ ಜಾತ್ರೆ ಅಂತಾರೆ. ನೀವು ಮಾತಿನ ಜಾತ್ರೆ, ಗದ್ದಲ ಜಾತ್ರೆ ಮಾಡಿ ಸಾಮಾನ್ಯ ಜಾತ್ರೆ ಮಾಡಬೇಡ್ರಿ. ದಯವಿಟ್ಟು ಸನ್ಮಾನ ಮಾಡೋರಾಗಲಿ ಸನ್ಮಾನ ಮಾಡಿಸ್ಕೊಳ್ಳೋರಾಗಲಿ ಒಂದು ಕಡೆ ನಿಂತ್ಕೊಂಡು ಶಿಸ್ತನ್ನು ಪರಿಪಾಲನೆ ಮಾಡಿರಿ. ಯಾಕಂತ ಕೇಳಿದರೆ ಇದು ಅಂಥ ಇಂಥ ಕಾರ್ಯಕ್ರಮ ಅಲ್ಲ, ಗದ್ದಲ ಮಾಡುವಂಥ ಕಾರ್ಯಕ್ರಮ ಅಲ್ಲ, ಇದು ಭಾಳ ವಿಶೇಷವಾಗಿರುವಂಥದ್ದು. ಭಾಳಷ್ಟು ಕಷ್ಟಪಟ್ಟು ನಮ್ಮ ನಾಗಪ್ಪ ಸರ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಭವಿಷ್ಯ ಅವ್ರು ಪಟ್ಟಿರುವ ಕಷ್ಟಗಳು ನಾವೆಲ್ಲ ಕೇಳಿದಾಗ ಅನಿಸ್ತದೆ, ಇಂಥ ದೊಡ್ಡ ಸಾಹಸಕ್ಕೆ ಕೈ ಹಾಕಿ ಗೆದ್ದಂಥವ್ರು ಯಾರಂದರೆ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂತ ಅಭಿಮಾನದಿಂದ ಹೇಳಬೇಕಾಗ್ತದೆ.
ಅಷ್ಟೊಂದು ಹರಸಾಹಸ ಪಟ್ಟು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನಾಗಪ್ಪ ಸರ್ ಅಷ್ಟೇ ಅಲ್ಲ, ನೀವೆಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ. ನೀವೆಲ್ಲರೂ ಶಾಂತ ರೀತಿಯಿಂದ ಕೂತ್ಕೋಬೇಕಾಗ್ತದೆ. ಇಲ್ಲಿ ಅನೇಕ ಗಣ್ಯಮಾನ್ಯರೆಲ್ಲ ಬಂದಿದ್ದಾರೆ, ಅವ್ರ ಮಾತುಗಳನ್ನು ಕೇಳಬೇಕು. ಇಂಥ ಮಾತುಗಳು ಆಡಬೇಕು. ವೇದಿಕೆಗೆ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಆಡಬೇಕು. ವಿಶೇಷವಾಗಿ ಅಂಥ ಇಂಥ ಮಾತುಗಳನ್ನು ಆಡಿ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇಲ್ಲಿ ಸಾಹಿತ್ಯಕ್ಕೆ ಮತ್ತು ಕಾವ್ಯಕ್ಕೆ ಮತ್ತು ನಮ್ಮ ವಚನ ಸಾಹಿತ್ಯಕ್ಕೆ ಒಂದಿಷ್ಟು ಅನುಕೂಲ ಮಾಡಿಕೊಡುವಂಥ ಮಾತುಗಳಾಗಬೇಕು. ನಮ್ಮ ಬಸವಾದಿ ಪ್ರಮಥರು ಮೊಟ್ಟ ಮೊದಲನೇದಾಗಿ, ಇದು ಕಲಬುರಗಿ ಕನ್ನಡ ನಾಡು. ಈ ನಾಡಿಗೆ ಹೆಮ್ಮೆ ಎದರ್ಲಿಂದ ಐತೆ ಅಂತ ಕೇಳಿದ್ರೆ, ಹೆಂಗೆ ಕನ್ನಡದ ನಾಡಿಗೆ, ನಮ್ಮ ಕರ್ನಾಟಕಕ್ಕೆ ಬಸವಾದಿ ಪ್ರಮಥರ ವಚನಗಳಿಂದ ಶ್ರೇಷ್ಠತೆ ಬಂದಿದೆಯೋ ಹಾಗೆ ಯಡ್ರಾಮಿ ತಾಲೂಕಕ್ಕೆ ಅಥವಾ ಜೇವರ್ಗಿ ತಾಲೂಕಕ್ಕೆ ಶ್ರೇಷ್ಠತೆ ಬಂದದ್ದಂದ್ರೆ ಕಡಕೋಳ ಮಡಿವಾಳಪ್ಪನವರ ವಚನದಿಂದ, ಕಡಕೋಳ ಮಡಿವಾಳಪ್ಪನವರ ತತ್ವಪದಗಳಿಂದ, ಅಭಿಮಾನದಿಂದ ಹೇಳಬೇಕಾಗ್ತದೆ. ಅಂಥ ನಾಡಿನಲ್ಲಿ, ಅಂಥ ನೆಲದಲ್ಲಿ ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು ಅಂತ ಹೇಳಿದ ಹಾಗೆ ಇಲ್ಲಿ ಎಲ್ಲ ಮನಸ್ಸುಗಳು ಒಂದಾಗಿ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ. ಇಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ. ಈಗ ಒಂದು 2-3 ವರ್ಷದಿಂದ ಇಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಏನಪ್ಪ ಗದ್ದಲ ಮಾಡಿ ಸಮ್ಮೇಳನ ಮಾಡಿದ್ರಂತ ಅನಿಸ್ಕೊಳ್ಳೋದಲ್ಲ, ಎಲ್ಲರೂ ಶಾಂತ ರೀತಿಯಿಂದ ಈ ಸಮ್ಮೇಳನಕ್ಕೆ ಕೈ ಜೋಡಿಸಬೇಕು. ನಮ್ಮ ನಾಗಪ್ಪ ಸಜ್ಜನರು ನಮಗೆ ಅಭಿಮಾನದಿಂದ ಕಡ್ಕೋಳದವರು ಅಂತ ತಿಳ್ಕೊಂಡು ಅಭಿಮಾನದಿಂದ ನಮಗೆ ಹೆಸರಾಕ್ಸಿ ಕರೆಸಿದ್ದಾರೆ. ನಾಗಪ್ಪ ಸಜ್ಜನ್ ಅವರು ಬಂದ ಮೇಲೆ ಈ ಸಾಹಿತ್ಯ ಪರಿಷತ್ತಿಗೆ ಒಂದು ಹೊಸ ಜೀವ ಬಂದಿದೆ. ನಮ್ಮ ಅಮೃತ ದೊಡ್ಡಮನಿಯವರು, ಅಮೃತ ದೊಡ್ಡಮನಿಯವರ ಬಗ್ಗೆ ಹೇಳಬೇಕಾದ್ರೆ ದೊಡ್ಡ ಮನೆಯವರು ಅನ್ನಂಗಿಲ್ಲ ನಾನು, ದೊಡ್ಡ ಮನೆಯವರು ಅನ್ನಂಗಿಲ್ಲ, ಸಣ್ಣ ಮನೆಯೊಳಗೆ ಹುಟ್ಟಿದಂಥ ದೊಡ್ಡ ಮನುಷ್ಯ ಅಂತ ಕರಿಬೇಕು. ಸಣ್ಣ ಮನೆಯೊಳಗೆ ಹುಟ್ಟಿದಂಥ ದೊಡ್ಡ ಮನುಷ್ಯ ಅಂತ ದೊಡ್ಡ ಸಾಧನೆ. ಅವರ ಸಾಹಿತ್ಯ ಕ್ಷೇತ್ರ ಎಂಥದಂದ್ರೆ, ಅವತ್ತು ಅಂಬೇಡ್ಕರ್ಗೆ ಬಂತು. ಏನು ಭಾಗ್ಯ ಬಂತು ಅಂಬೇಡ್ಕರ್ಗೆ ಅಂದರೆ, ಯಾವ ಚಾನ್ಸ್ ಬಂತು ಅಂದರೆ, ಇಡೀ ಬುದ್ಧಿವಂತರಿದ್ದರು ಸಹಿತ, ದೇಶದ ತುಂಬೆಲ್ಲ ಅನೇಕ ಬುದ್ಧಿವಂತರಿದ್ದರು, ಎತ್ತೆತ್ತರ ಜಾತಿಯವರಿದ್ದರು ಸಹಿತ, ಆ ಸಂವಿಧಾನ ಬರೆಯುವಂಥ ಅವಕಾಶ ಯಾರಿಗೆ ಸಿಕ್ತು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಿಕ್ತು. ಇವತ್ತು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆದದ್ದು ಕೂಡ ಅಷ್ಟೇ ಮಹತ್ವಪೂರ್ಣವಾದದ್ದು. ಅಮೃತ್ ಡಿ ದೊಡ್ಡಮನಿಯವರಿಗೆ ಆ ಅವಕಾಶ ಸಿಕ್ಕಿದ್ದಕ್ಕೆ ಬಹಳಷ್ಟು ಎಲೆಮರೆ ಕಾಯಿಗಳಂತಿದ್ದು, ಬಹಳಷ್ಟು ಸಾಹಿತಿಗಳಾಗಲಿ ಮತ್ತೊಬ್ಬರಾಗಲಿ ಮತ್ತೊಬ್ಬರಾಗಲಿ ಈ ಜಾತಿಯ ಸಮಸ್ಯೆ ಒಳಗೆ ಸಿಲುಕಿ ಎಲ್ಲೆಲ್ಲೋ ನಲಿಗೆ ಹೋಗಿದ್ರು. ಅಂಥವ್ರಿಗೆಲ್ಲ ಉಸಿರು ಬಂದದ್ದು ಅಂದ್ರೆ ಅಮೃತ ದೊಡ್ಡಮನಿಯವರ ಅಧ್ಯಕ್ಷರಾದದ್ದಕ್ಕೆ ಅಂತ ಅಭಿಮಾನದಿಂದ ಹೇಳಬೇಕಾಗ್ತದೆ. ಆ ಪತ್ರಿಕೆ ನೋಡಿದಾಗ ಗೊತ್ತಾಗ್ತದೆ ಎಷ್ಟು ಹರಸಾಹಸ ಪಟ್ಟಿದ್ದಾರೆ. ಅವರ ಸಾಹಿತ್ಯದ ಬಗ್ಗೆ ಹೇಳಬೇಕಂದ್ರೆ ನಾನು ಅವರ ವಚನಾಮೃತ ಸಾಹಿತ್ಯಕ್ಕೆ ಮುನ್ನುಡಿ ಬರೆದಿದ್ದೇನೆ.
ಒಂದೊಂದು ಸಲ ಆ ಸಾಹಿತ್ಯ ಓದಬೇಕಾದ್ರೆ ಕಣ್ಣೀರು ಬರ್ತವೆ. ಹೆಂಗ ಆ ನೋವನ್ನು ಉಂಡು, ಹೆಂಗ ಆ ನೋವನ್ನು ಸಹಿಸಿಕೊಂಡು ಆ ಯಪ್ಪ ಬದುಕಿದ್ರು ಅಂದಂಗೆ ನಮಗೆ ರೋಮಾಂಚನ ಆಗ್ತದೆ. ಅಂಬೇಡ್ಕರ್ ಹಾಗೇನೆ ಅವರು ಕೂಡ ಕಷ್ಟ ಉಂಡು, ಕಷ್ಟ ಉಂಡು ಇನ್ನೊಬ್ಬರಿಗೆ ಸುಖ ಆಗಲಿ ಅಂತ ಇಂಥ ಸಾಹಿತ್ಯ ಕೊಟ್ಟಿದ್ದಾರೆ. ಆ ಸಾಹಿತ್ಯ ಬರೀ ಕನ್ನಡ ನಾಡಲ್ಲ, ಇಡೀ ಜಗತ್ ಪ್ರಸಿದ್ಧ ಆಗಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮಕ್ಕೆ, ಈ ಸಮ್ಮೇಳನ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಭಾಳಷ್ಟು ಜನ ಶ್ರಮ ಪಟ್ಟಿದ್ದಾರೆ. ಇಲ್ಲದೇ ಇದ್ರೆ ಇಂಥ ಕಾರ್ಯಕ್ರಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಮದುವೆ ಆಗಬೇಕಾದ್ರೆ ಎಷ್ಟೋ ವಿರೋಧಗಳು ಬರ್ತವೆ. ಏನು ಒಂದು ಮನೆಯೊಳಗೆ ಒಂದು ಮದುವೆ ಆಗಬೇಕಾದ್ರೆ ಒಂದು ಕುಪ್ಪಸಕ್ಕಾಗಿ, ಒಂದು ಸೀರೆಗಾಗಿ ಎಷ್ಟೋ ತಕರಾರು ಬರ್ತವೆ. ಆದರೆ ಇಂಥ ಒಂದು ತಾಲೂಕಾ ಮಟ್ಟದ ಕಾರ್ಯಕ್ರಮ ಮಾಡಬೇಕಾದ್ರೆ ಅದೆಷ್ಟೋ ಸಮಸ್ಯೆಗಳಾಗಿರಬೇಕು, ಮಾಡಿದವ್ರಿಗೆ ಗೊತ್ತಾ. ಇಲ್ಲಿ ನಮ್ಮ ಭಗವಂತರಾಯ ಬೆಣ್ಣೂರು ಅಂತವ್ರು ನೂರಾರು ಜನರು, ಇಲ್ಲಿ ಉಳಿದವರೆಲ್ಲ ಬಹಳಷ್ಟು ಜನರ ಕೈ ಜೋಡಿಸಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳೆಲ್ಲ ಕೈ ಜೋಡಿಸಿದ್ದಾರೆ. ನಮ್ಮ ನಿಜಲಿಂಗ್ ದೊಡ್ಡಮನಿಯವರು ಭಾಳ ಅದ್ಭುತವಾಗಿ ಇನ್ನೂ ಮಾತಾಡಬೇಕಾಗಿತ್ತು. ಅಮೃತ ಡಿ ದೊಡ್ಡಮನಿಯವ್ರ ಬಗ್ಗೆ ಭಾಳಷ್ಟು ಮಾತಾಡಬೇಕಾಗಿತ್ತು. ಆದರೆ ಸಮಯದ ಅಭಾವ. ಈ ಸಮಯ ಯಾರ ಕೈಯನ್ನು ಮಾತಲ್ಲ, ಸಮಯದೊಳಗೇನೆ ನಾವು ಮುಗಿಸ್ಬೇಕಾಗಿರೋದ್ರಿಂದ ನಮ್ಮ ಮಾತಿಗೆ ವಿರಾಮವನ್ನು ಹೇಳ್ತಾ, ಈ ಕಾರ್ಯಕ್ರಮ ಆಯೋಜಿಸಿದಂಥ ಎಲ್ಲ ಪದಾಧಿಕಾರಿಗಳಿಲ್ಲ, ಅವರು ಇವರಂತಲ್ಲ, ಆ ಜಾತಿ ಈ ಜಾತಿ ಅಲ್ಲ, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು, ಎಲ್ಲ ಜನಾಂಗದವರು ಕೂಡಿ ಮಾಡುವಂಥ ಯಾವುದರೇ ಕಾರ್ಯಕ್ರಮ ಇದ್ದರೆ, ಒಟ್ಟುಗೂಡಿ ಮಾಡುವಂಥ ಯಾವುದರೇ ಕಾರ್ಯಕ್ರಮ ಇದ್ದರೆ ಅದು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ, ಸಾಹಿತ್ಯ ಸಮ್ಮೇಳನ ಅಂತ ಹೇಳಿ ನಾವು ಅಭಿಮಾನದಿಂದ ಹೇಳಬೇಕಾಗ್ತದೆ. ಇದನ್ನು ಯಶಸ್ವಿಗೊಳಿಸ್ರಿ. ಹೀಗೆ ಮುಗ್ದಿಲ್ಲ, ಇನ್ನೂ ಅರ್ಧ ಆಗಿಲ್ಲ, ಇನ್ನರ್ಧ ಸರಿಯಾಗಿ ತಾವೆಲ್ಲ ಸಹಕರಿಸಿದರೆ ಯಶಸ್ವಿ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ, ನಮ್ಮನ್ನು ಕರೆಸಿದಂಥ ಎಲ್ಲ ಪದಾಧಿಕಾರಿಗಳೇ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.